ಸರ್ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಕರೆದ್ತಿದ್ರೆ ಹ್ಞೂ ಇಪ್ಪತ್ತೇಳು ಮರಿ ಇಪ್ಪತ್ತೇಳು ಮರಿ ಆಯ್ತು ಹಾಂ ಏನೇನು ಮಾಡಿದ್ದೀರಿ ಈಗ ಇದರಲ್ಲಿ ಇದು ಸರ್ ಫಸ್ಟ್ ಸ್ಟಾರ್ಟಿಂಗ್ ಟ್ರಂಚಿಂಗ್ ಮಾಡಿದೀನಿ ಒನ್ ಮತ್ತೆ ಮತ್ತೆ ಸ್ಟಾರ್ಟಿಂಗ್ ನಾಲ್ಕು ಟರ್ನ್ ಕೊಟ್ಟಿದ್ರು ಒಂದೂವರೆ ಎಕರೆಗೆ ಪ್ಲಸ್ ಅದಾದ್ಮೇಲೆ ಒಂದು ಸ್ಪ್ರೇ ಕೊಟ್ಟಿದ್ರು ಟ್ರಂಚಿಂಗ್ ಮಾಡಿದ ಒಂದ್ ವೀಕ್ ಸ್ಪ್ರೇ ಮಾಡಿ ಟೆನ್ ಡೇಸ್ ಬಿಟ್ಟು ಸ್ಪ್ರೇ ಮಾಡಿದೀನಿ ಅದಾದ್ಮೇಲೆ ಒಂದ್ಸಲಿ ಸರ್ ಬರ್ಕೊಟ್ಟಿದ್ರು ಒಂದು ಗೊಬ್ಬರ ಬರ್ಕೊಟ್ಟಿದ್ರು ಹತ್ತು ಇಪ್ಪತ್ತಾರು ಗೊಬ್ಬರ ಬರ್ಕೊಟ್ಟಿದ್ರು ಪ್ಲಸ್ ಹತ್ತು ಇಪ್ಪತ್ತಾರು ಪ್ಲಸ್ ಇದು ಪ್ಯಾಕೆಟ್ ಬರ್ಕೊಡೋ ಐದು ಕೆಜಿ ಪ್ಯಾಕೆಟ್ ಬರ್ಕೊಟ್ಟಿದ್ರು ಗೊಬ್ಬರ ಮಣ್ಣು ಹಾಕಿದೀನಿ ಮತ್ತೆ ಅದಾದ್ಮೇಲೆ ತಿಂಗಳು ಕರೆಕ್ಟ್ ಆಗಿ ಟ್ರಂಚಿಂಗ್ ಮಾಡಿದೀನಿ ಟ್ರಂಚಿಂಗು ಎರಡನೇ ಟ್ರೆಂಚಿಂಗ್ ಆದ್ಮೇಲೆ ಮತ್ತೆ ಎರಡು ಸ್ಪ್ರೇ ಮಾಡಿದೀನಿ ಕೆಂಚು ಜಾಸ್ತಿ ಬಂದ್ಬಿಟ್ಟಾಯ್ತು ಒಂದು ಎಡಿಟ ಅಂತ ಪೆರೇಶ್ ಎಡಿಟ ಅಂತ ಬರ್ಕೊಟ್ಟಿದ್ರು ಸರ್ ಅದು ಸ್ಪ್ರೇ ಮಾಡಿದೀನಿ ಮತ್ತೆ ಅದಕ್ಕೋಗಿಲ್ಲ ಮತ್ತೆ ನಿಮ್ ಕಡೆಯಿಂದನೇ ತರಿಸಿ ಒಂದು ಒನಿಟಾನು ಮತ್ತೆ ಒಂದು ಎಡಿಟ ಜಿಂಕು ಮತ್ತೆ ಪೆರೇಶ್ ತಿರ್ಗಾ ತಂದುಬಿಟ್ಟಿದ್ರು ಅದಾದ್ಮೇಲೆ ಸ್ವಲ್ಪ ಕೆಂಚ ಅವೈಡ್ ಆಗೈತೆ ಮತ್ತೆ ಇವಾಗ ಲಾಸ್ಟ್ ಟ್ರೆಂಚಿಂಗ್ ಮಾಡ್ತಾ ಇದೀನಿ ಟೋಟಲ್ ಟ್ರೆಂಚಿಂಗ್ ಎಷ್ಟು ಟ್ರೆಂಚಿಂಗ್ ಎರಡು ಆಗೈತಿ ನೆಕ್ಸ್ಟ್ ನಾಳೆ ಇವತ್ತು ತಗೊಂಡು ತ್ರೀ ಡೇಸ್ ಅಲ್ಲಿ ಟ್ರೆಂಚಿಂಗ್ ಮೂರ್ ಟ್ರೆಂಚಿಂಗ್ ಮೂರ್ ಟ್ರೆಂಚಿಂಗ್ ಒಟ್ಟ ಸ್ಪ್ರೇ ಎಷ್ಟು ಆಯ್ತು ಈಗ ಸ್ಪ್ರೇ ನಾಲ್ಕು ಐತೆ ಸ್ಪ್ರೇ ಎರಡು ಸಲ ಗೊಬ್ಬರ ಆಗೈತೆ ಎರಡು ಸಲ ಗೊಬ್ಬರ ಆಗಿದೆ ಕೊಳೆ ಬಗ್ಗೆ ಸರ್ ಕೊಳೆ ರೋಗ ಯಾವ್ದಿಲ್ಲ ಒಂದೇ ಒಂದ್ ಗಿಡ ಒಂದ್ ಎರಡು ಗಿಡ ಆಯ್ತಾ ಅಲ್ಲಿ ಆದ್ರೆ ನಿಮ್ಮ ಬಂದ್ ಭೇಟಿ ಮಾಡಿದಿರಾ ಅದ್ ತಕ್ಕ ಮೆಡಿಸಿನ್ ಕೊಡ್ತಾ ಇದೀರಾ ಅದಕ್ಕೆ ಅವ್ರು ಹೇಳಿದ್ರು ಫೋನ್ ಅಲ್ಲಿ ಹೇಳಿದಾಗ ಒಂದು ಇದು ಉಪ್ಪು ಮತ್ತೆ ಬ್ಲೀಚಿಂಗ್ ಪೌಡರ್ ಸುಣ್ಣ ಹಾಕಿ ಮುಚ್ಚಿ ಅಂತ ಹೇಳಿದ್ರು ಆಲ್ರೆಡಿ ಮುಚ್ಚಿದಿನಿ ಮತ್ತೆ ಈಗ ಕೊಳೆರೋಗಿ ಕೊಡ್ತೀನಿ ಅದನ್ನ ನಾವು ಸರಿಪಡಿಸ್ತಾ ಶುಂಠಿ ಶುಂಠಿ ಏನಿಲ್ಲ ನಂಗೆ ನಂಬಿಕೆ ಇದ್ರ ಮೇಲೆ ಯಾಕೆಂದ್ರೆ ನಮಗೆ ಇವರು ನಮಗೆ ಯಾರ ಕಡೆ ಪರ್ಚೆ ಫೇಸ್ಬುಕ್ ಅಲ್ಲಿ ಪರ್ಚೆ ಆಗಿದ್ದು ಅವ್ರ ನಂಬಿಕೆ ಇಟ್ಟು ಕರ್ಸಿದ್ವಿ ಪ್ಲಾಟ್ ನೋಡಿದ್ರು ಪ್ಲಾಟ್ ನೋಡಿ ಬಂದು ಹುಂಚಿ ಕೊಡ್ತಾರೆ ನಮ್ಗೆ ಈಗ ಬೇರೆ ಹೋಗಿ ನಾವು ತರೋದಕ್ಕಿಂತ ಅಲ್ಲಿ ಅವ್ರು ಏನು ಹಿಂಗೆ ಹೇಳ್ತೀವಿ ಹಿಂಗೆ ಔಷಧಿ ಕೊಟ್ಟು ಅಷ್ಟೇ ಇವರು ಬಂದು ಪ್ಲಾಟ್ ನೋಡಿ ಇಂಥದ್ದು ಇಂಥದ್ದು ಔಷಧಿ ಕೊಡ್ಬೇಕಂತ ಹೇಳ್ತಲ್ಲ ಅದು ಭಾಳ ಉತ್ತಮವಾದದ್ದು ಸರ್ ಈ ಶುಂಠಿ ಇಷ್ಟೆಲ್ಲ ಹೈಟು ಈ ಟೈಪ್ ಮರಿ ತೊಗೊಂಡಿರೋದು ನಿಮ್ಮ ಭಾಗದಲ್ಲಿ ಮತ್ತೆ ಯಾವ್ದಾದ್ರು ಶುಂಠಿಗಳು ಸರ್ ಈ ಭಾಗದಲ್ಲಿ ಯಾರು ಇದಿಲ್ಲ ಸರ್ ಇದಕ್ಕೆ ನಾನು ಉಪಯೋಗಿಸ್ತಾ ಇರೋದು ಕೆರೋನ್ ಕಂಪ್ನಿಯಿಂದ ನಾನು ಉಪಯೋಗ ನಾನು ನೋಡ್ಕೊಂಡು ಈಗ ನಾನು ನನ್ನ ನೋಡ್ಕೊಂಡು ಸುಮಾರು ಜನ ಗಳೆಲ್ಲ ಸುಮಾರು ಹತ್ತೆರಡು ಜನ ನಾನು ನೋಡಿ ಪ್ಲಾಟ್ ನೋಡ್ಕೊಂಡೆ ಅವರು ಫಸ್ಟ್ ಬೇರೆ ಕಡೆ ತಗೊಂಡಿದ್ದು ಆ ಸ್ಟಾಪ್ ಮಾಡಿ ಇವರೇ ತಗೋತ ಇದಾರೆ ಸರ್ ಇವಾಗ ನಿಮಗೆ ಖುಷಿ ಆಗಿದೆ ಈ ಕಂಪನಿ ಬಗ್ಗೆ ನಮ್ಗೆ ಬಹಳ ಖುಷಿ ಆಗೈತೆ ರೈತರಿಗೆ ಎಲ್ಲರಿಗೂ ಹೇಳ್ತಾ ಇದ್ರಿ ನೀವು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ಈ ಶುಂಠಿ ಬೆಳೆ ನಿಮ್ದು ಪ್ರಥಮ ಬಾರಿಗೆನೂ ಬಾರಿಗೆ ಫಸ್ಟ್ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆನೇ ಈ ಟೈಪ್ ಶುಂಠಿ ಬೆಳಿತಾ ಇದ್ದೀರಿ ಶುಂಠಿ ಈ ಪ್ರಥಮ ಬಾರಿಗೆ ಶುಂಠಿ ಹಿಂಗ್ ಬರುತ್ತೆ ಅಂತ ಸರ್ ಇಷ್ಟೊಂದು ಪ್ರಥಮ ಬಾರಿಗೆ ತರ ಬರುತ್ತೆ ಅಂತ ಕೆಲವರು ಹತ್ತು ಹನ್ನೆರಡು ವರ್ಷದ ಎಕ್ಸ್ಪೀರಿಯನ್ಸ್ ಇದಾರೆ ನನ್ನ ನೋಡಿ ಇವಾಗ ಇಲ್ತು ಅವ್ರಿಗೆ ಪಾಪ ಕನ್ಫ್ಯೂಜ್ ಆಗೈತೆ ನಾನು ಡೈರೆಕ್ಟ್ ಆಗಿ ಅವ್ರಿಗೆ ಹೇಳ್ತಾ ಇದೀನಿ ಅವ್ರ ತರ ಅಂಶ ನಾನು ಅವ್ರು ಹೇಳಲ್ಲ ನಾನ್ ಡೈರೆಕ್ಟ್ ಆಗಿ ಕಂಪ್ನಿ ಮಾಡ್ತಾ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್ ತುಂಬಾ ಧನ್ಯವಾದಗಳು ನಿಮಗೆ ಯಾಕಂದ್ರೆ ರೈತರಿಗೆ ರೈತರು ರೈತರಿಗೆ ಮಾರ್ಗದರ್ಶನ ಮಾಡ್ತಾರೆ ಹೌದು ಸರ್ ನಿಮ್ಮಿಂದ ನಾವು ನಮ್ಮಿಂದ ನಾಲ್ಕು ಜನ ರೈತರು ಆಗ ರೈತರು ಬೇರೆ ಉದ್ದಾರ ಆಗಲ್ಲ ಆಗ ಕಂಪ್ನಿ ಒಳ್ಳೆ ಹೆಸರು ಬರುತ್ತೆ ರೈತರು ಹೌದೌದು ಒಳ್ಳೆ ವಿಚಾರ ಹಂಚಿಕೊಂಡ್ರಿ ತುಂಬಾ ಧನ್ಯವಾದಗಳು ನಿಮಗೆ ಯಾಕಂದ್ರೆ ಶುಂಠಿನ ಎಷ್ಟು ನೀವು ಸಖತ್ತಾಗಿ ಬೆಳೆಸಿದ್ರಿ ಅಂದ್ರೆ ಎಲ್ಲರೂ ನೋಡಬಹುದು ಇದನ್ನ ನಿಮ್ದು ಇದು ಊರ್ ಯಾವ್ದು ಬರುತ್ತೆ ರಾಮ್ಪುರ ಅಂತ ರಾಮಪುರ ಯಾವ ಏರಿಯಾ ಇದು ರಾಮ್ಪುರ ಹೋಗ್ಲಿ ಬಿಳಿಕೇರಿ ನಿಮ್ಮ ಹೆಸರು ಸರ್ ಮಾದೇವ್ ಅಂತ ಹೇಳಿ ಮಾದೇವ ಅಂತ ನಾವಿರೋ ಜಮೀನ್ ಮಾಡ್ಕೊಂಡ್ರೆ ರಾಮಪುರದಲ್ಲಿ ತುಂಬಾ ಧನ್ಯವಾದಗಳು ಮಾದೇವ್ ಸರಿ ಸರ್